ತಡವಲಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಸುನಂದಾ ಬಸವರಾಜ್ ವಾಲಿಕಾರಿವರು ಏಳು ಮತಗಳ ಅಂತರದಿಂದ ಭರ್ಜರಿ ಗೆಲುವು. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ನಾಲ್ಕನೆಯ ಅತಿ ದೊಡ್ಡ ಗ್ರಾಮ ಪಂಚಾಯಿತಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ತಡವಲಗ ಗ್ರಾಮ ಪಂಚಾಯಿತಿಯು ಅಧ್ಯಕ್ಷ ಸ್ಥಾನಕ್ಕೆ ಇಂದು ದಿನಾಂಕ ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಸುನಂದಾ ಬಸವರಾಜ್ ವಾಲಿಕಾರ್ ಅವರು ಏಳು ಮತಗಳ ಅಂತರದಿಂದ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ತಡವಲಗ ಗ್ರಾಮ ಪಂಚಾಯಿತಿಯು ಒಟ್ಟು ಇಪ್ಪತ್ತೊಂಬತ್ತು ಸದಸ್ಯರ ಸಂಖ್ಯಾಬಲವುಳ್ಳ ಗ್ರಾಮ ಪಂಚಾಯಿತಿ ಆಗಿದ್ದು, ಇದೇ ದಿನಾಂಕ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಡವಲಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಮೇಶ್ ಹೊಸ್ಮನಿ ಅವರು ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ತೆರವಾದ ಸ್ಥಾನಕ್ಕೆ ಇಂದು ಚುನಾವಣೆ ಪ್ರಕ್ರಿಯೆ ಪ್ರಾರಂಭವಾಯಿತು. ಆದರೆ ಈ ಸಂದರ್ಭದಲ್ಲಿ ಗೊತ್ತುಪಡಿಸಿದ ಅಧಿಕಾರಿಗಳು ಹಾಗೂ ಇಂಡಿ ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಬಾಬು ರಾಠೋಡ್ ಅವರು ಚುನಾವಣೆಯ ಪ್ರಕ್ರಿಯೆ ಪ್ರಾರಂಭಿಸಿದರು. ಅಧ್ಯಕ್ಷ ಸ್ಥಾನಕ್ಕೆ ಸುನಂದ ಬಸವರಾಜ ವಾಲಿಕಾರ ಹಾಗೂ ಮುದಕಪ್ಪ ಕರ್ಕಟ್ಟಿ ಇಬ್ಬರು ನಾಮಪತ್ರ ಸಲ್ಲಿಸಿದರು. ಈ ಇಬ್ಬರ ನಾಮಪತ್ರ ಕ್ರಮಬದ್ಧವಾಗಿದ್ದರಿಂದ ಕೋರಂ ಭರ್ತಿ ಆದ ಹಿನ್ನೆಲೆಯಲ್ಲಿ ಚುನಾವಣೆ ಪ್ರಕ್ರಿಯೆ ಆರಂಭಿಸಿದರು. ಅಧ್ಯಕ್ಷ ಸ್ಥಾನಕ್ಕೆ ಮುದುಕಪ್ಪ ಕರ್ಕಟ್ಟಿ ಇವರು ಹನ್ನೊಂದು ಮತಗಳು ಪಡೆದುಕೊಂಡರೆ, ಸುನಂದ ಬಸವರಾಜ ವಾಲಿಕಾರ್ ಇವರು ಹದಿನೆಂಟು ಮತಗಳು ಪಡೆದುಕೊಂಡರು. ಕೊನೆಗೆ ಅತಿ ಹೆಚ್ಚು ಮತ ಪಡೆದ ಸುನಂದ ಬಸವರಾಜ ವಾಲಿಕಾರ್ ಇವರು ಏಳು ಮತಗಳ ಅಂತರದಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಗೊತ್ತುಪಡಿಸಿದ ಅಧಿಕಾರಿ ಹಾಗೂ ಇಂಡಿ ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಬಾಬು ರಾಠೋಡಿವರು ತಿಳಿಸಿದ್ದಾರೆ. ಅಧ್ಯಕ್ಷ ಸ್ಥಾನವು ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿತ್ತು. ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿದ ಹಿನ್ನೆಲೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ತೀವ್ರವಾದ ಪೈಪೋಟಿ ನಡೆದಿತ್ತು. ತಡವಲಗ ಗ್ರಾಮ ಪಂಚಾಯಿತಿ ಚುನಾವಣೆ ಈ ಬಾರಿ ಶಾಂತಿಯುತವಾಗಿ ನಡೆಯಲು ಹೊರ್ತಿ ಪೊಲೀಸ್ ಠಾಣೆಯ ಪಿಎಸ್ಐ ಸೀತಾರಾಮ್ ಲಮಾಣಿ ಅವರು ತಮ್ಮ ತಂಡದೊಂದಿಗೆ ವ್ಯಾಪಕ ಪೊಲೀಸ್ ಬಿಗಿ ಬಂದೋಬಸ್ತ್ ಒದಗಿಸಿಕೊಟ್ಟಿದ್ದರು. ನಂತರ ಅಧ್ಯಕ್ಷರಾಗಿ ಆಯ್ಕೆಯಾದ ಸುನಂದಾ ಬಸವರಾಜ್ ವಾಲಿಕಾರಿವರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ತಡವಲಗ ಗ್ರಾಮದ ಸಮಗ್ರ ಅಭಿವೃದ್ಧಿಗಾಗಿ ಎಲ್ಲ ಸರ್ವ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ತಡವಲಗ ಗ್ರಾಮದ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ returning officer Babu Rathod, P D O B G Rathod, ಕಾರ್ಯದರ್ಶಿ S N Namdar, P S I Sitaram Lamani, taluk panchayat ಸಹಾಯಕ ಅಧಿಕಾರಿಗಳು ಅಪ್ಪಸಾಬ್ ಲಾಳ್ಸೇರಿಯವರು ಉಪಸ್ಥಿತರಿದ್ದರು.
ಈಗ ಒಂದ್ ಸಲ ಒಂದ್ ಬಾರಿ ಹದಿಮೂರು ಓಟಿನಲ್ಲಿ ಸೋತಿದ್ದೇನೆ. ಆದ್ರೂ ಈಗಿನ ಗ್ರಾಮ ಪಂಚಾಯತಿ chunavane ಮತ್ತ ಸ್ಪರ್ಧೆ ಮಾಡ್ಬೇಕಂತೇಳಿ ಮತ್ತ್ ಛಲ ತೊಟ್ಟಿದ್ದೇನೆ. ನನಗ ಮಹಿಳೆಯರು ಇಲ್ಲಿ ನಾವು ಹದಿನೈದು ಮಹಿಳೆಯರಿದ್ದೀವಿ, ಮೂರ್ ಮಂದಿ ಗಂಡಸ್ ಮಕ್ಕಳು, ಹದಿನೆಂಟು ಓಟ್ ಮತದಿಂದ ನಾ ಆಯ್ಕೆ ಆಗಿದ್ದೇನೆ. ಸರ್ವ ಹತ್ತೊಂಬತ್ತು ಮೆಂಬರ್ಗಳು ಅಭಿವೃದ್ಧಿ ಅವ್ರಿಗೆ ಕರ್ಕೊಂಡು ಅಭಿವೃದ್ಧಿ ಮಾಡ್ತೀನಿ. ಮತ್ತು ಇಪ್ಪತ್ ಇಪ್ಪತ್ತೊಂಬತ್ತು ಮೆಂಬರ್ ಕರ್ಕೊಂಡು ಅಭಿವೃದ್ಧಿ ಮಾಡ್ತೀನಿ. ಇದೊಂದು ನಂದು ಛಲ ಇತ್ತು. ನಾ ಹೆಂಗ ಇದು ಚಾಲೆಂಜ್ ಮಾಡಿದ್ ನೋಡು, ಆ ಹಿಂದಿನ ಪೆನಲ್ದಾಗ ಚಾಲೆಂಜ್ ಮಾಡ್ದಂಗ ನಾ ಅಧ್ಯಕ್ಷ ಆಗ್ಬೇಕು ಆಯ್ಕೆ ಇತ್ತು. ನಂದೊಂದು ಛಲ ಇತ್ತು, ನಾ ಚಾಲೆಂಜ್ ಮಾಡಿ ಆಗಿನಿ. ಆದ್ರೂ ನಾ ಅಭಿವೃದ್ಧಿಗೆ ಶ್ರಮ ಪಡ್ತೀನಿ, ಅಭಿವೃದ್ಧಿಗೆ ನಾ ಕೃತಜ್ಞತೆ ಸಲ್ಲಿಸ್ತೀನಿ. ಎಲ್ಲಾ ಹದಿನೆಂಟು ಮಂದಿ ಮೆಂಬರ್ಗಳಿಗೆ ನಾನು ಇಪ್ಪತ್ತೊಂಬತ್ತು ಮೆಂಬರ್ಗಳಿಗೆಲ್ಲ ನಾ ಕೃತಜ್ಞತೆ ಸಲ್ಲಿಸ್ತೀನಿ. ಇವತ್ತಿನ ಗ್ರಾಮ ಪಂಚಾಯತಿ ಒಳಗ ಎಲ್ಲ ಯಾವುದು ಗದ್ದಲ ಇಲ್ಲಾರ್ದೆ ನಮ್ಮ ಮತದಾನ ಮಾಡಿದ್ದಾರೆ. ಎಲ್ಲ ಊರ ಪ್ರಮುಖರು, ಊರ ಸಾಮೂಹಿಕ ಜನರು ಎಲ್ಲಾರು ಶಾಂತ ರೀತಿಯಿಂದ ಕಾಪಾಡಿಕೊಂಡಿದ್ದಾರೆ. ಅದರಿಂದ ಅವ್ರಿಗೆ thanks ಹೇಳ್ತೀನಿ. ಇಲ್ಲಿ ಎಲ್ಲಾ ಮೀಡಿಯಾದವ್ರು ಬಂದಿದ್ದವ್ರಿಗೂ thanks ಹೇಳ್ತೀನಿ.
ಈಗ ನಿಮ್ ನಿಮ್ದು ಒಂದು ಕನಸು ಅದ್ರಿ, ಹಿಂಗ ಅಧ್ಯಕ್ಷ ಆದ ಬಳಿಕ ಗ್ರಾಮಕ್ಕ ಇಂಥದೊಂದು ಸೌಲಭ್ಯ ಇಂಥದ್ದು ಮಾಡ್ಬೇಕನ್ನೋದು ಪ್ರತಿಯೊಬ್ಬರ ಕನಸು ಇರ್ತದ. ನೀವೇನಂತದೊಂದು ಕನಸು ಕಂಡಿರಿ?
ನಾ ಏನ್ ಕನಸ್ ಕಂಡಿನ, ತಡವಲ ಗ್ರಾಮಕ್ಕ ದೊಡ್ಡದೊಂದು ಬಾಳ ದಿನದ ನನ್ ಕನಸದ ಅಗಸಿ ಆಗ್ಬೇಕಾಗ್ಯದ, ಅಗಸಿ ಆಗ್ಬೇಕಾದ. ಊರಾಗೆಲ್ಲ ಸಿ ರೋಡ್ ಮಾಡತ್ತ ನಾವು ಗಟ್ಟ ಹಾಕ್ಬೇಕಾಗ್ಯದ. ಪ್ರತಿ ಒಂದು ಟ್ವೆಂಟಿ ಅವರ್ಸ್ ಫೋರ್ ನೀರ್ ಬರ್ಬೇಕು, ಉಚಿತ ನೀರ್ ಬರ್ಬೇಕು. ಮತ್ತ ಅಭಿವೃದ್ಧಿ ಕಾಮಗಾರಿಗೆ ಒಟ್ಟ ಕೆಲಸ ಸ್ವಚ್ಛತೆ ಆಗ್ಬೇಕು. ಹ್ಮ್ ಈ ಮತ್ತ ಪ್ರತಿ ಒಂದ್ ಅಡವಿ ವಸ್ತಿಗೆ ನೀರಿಂದು, ಕುಡಿಯೋ ನೀರಿಂದು ಇದು ಕುಂದ್ರಸ್ಬೇಕು, ಟಾಕಿ ಕುಂದ್ರಸ್ಬೇಕು. ಮತ್ತೆ ಎಲ್ಲಿ ಏನ್ ಸಮಸ್ಯೆ ಅದ, ಹತ್ತು ವಾರ್ಡಿಗೆ ಹೋಗಿ ಸಮಸ್ಯೆ ಏನದ, ಅದ ಅಭಿವೃದ್ಧಿ ಏನದ, ಅದ ಅಭಿವೃದ್ಧಿ ನಾ ಇಪ್ಪತ್ತೊಂಬತ್ತು ಮಂದಿ ಮೆಂಬರ್ ಕರ್ಕೊಂಡು ಅಭಿವೃದ್ಧಿ ಮಾಡ್ತೀನಿ.
ನಿಮ್ಮ ಹೆಸರೇನು ಮೇಡಮ್?
ಸುನಂದಾ ಬಸವರಾಜ್ ವಾಲಿಕರ್.
ಮೇಡಮ್ ಅವರೇ, ಇಲ್ಲಿ ಶೌಚಾಲಯದ ಬಹಳಷ್ಟು ಸಮಸ್ಯೆಗಳು. ತಾವೊಬ್ರು ಮಹಿಳಾ ಅಧ್ಯಕ್ಷರಾಗಿ ಶೌಚಾಲಯ ಒಂದು ಮುಕ್ತ ಗ- ಗ್ರಾಮ ಆಗಿ ಮಾಡ್ತಾರೆ.
ಒಂದು ಮುಕ್ತ ಗ್ರಾಮ ಮಾಡ್ತೇವಿ. ಅದಕ್ಕೊಂದ್ ಸ್ವಲ್ಪ ಕೆ- ಇದು ಜಾಗ ನೋಡ್ಕೊಂಡು ಸಾಮೂಹಿಕ ಶೌಚಾಲಯ ಬೇಡ್ತಾರ, ಅದು ಜಾಗ ನೋಡ್ತೇವಿ. ಪಂಚಾಯತ್ದಿಂದ ಆಯ್ತು ಮಾಡ್ತೇವೆ. ಆಗ್ಲಿಕ್ಕಂದ್ರ ಅವ್ರ ಮನಿ ಒಳಗ ಮಾಡ್ಲಿಕ್ ಪ್ರಯತ್ನ ಮಾಡ್ತೇವಿ.